ನೋವಿನಲ್ಲಿದ್ದ ಡ್ರೋನ್ಗೆ ಸಂತೈಸಿದ ತನಿಷಾ ತಾಯಿ. ಬಿಗ್ ಬಾಸ್ ಮನೆಯಲ್ಲಿ 80 ದಿನಗಳ ಆಟ ಪೂರೈಸಿ ಮುನ್ನುಗ್ತಾ ಇದೆ. ದೊಡ್ಡ ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ಶುರುವಾಗಿದೆ. ಸ್ಪರ್ಧಿಗಳ ಕುಟುಂಬಸ್ಥರು ಬಿಗ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಆದ್ರೆ ತನ್ನ ಮನೆಯಿಂದ ಯಾರಾದ್ರೂ ಬರ್ತಾರಾ ಇಲ್ವಾ ಅಂತ ನೋವಿನಲ್ಲಿದ್ದಂತಹ ಡ್ರೋನ್ಗೆ ತನಿಷಾರ ತಾಯಿ ಸಂತೈಸುತ್ತಾರೆ. ಎಸ್, ದೊಡ್ಡ ಮನೆಯ ಸ್ಟ್ರಾಂಗ್ ಸ್ಪರ್ಧಿ drone pratap ಅವರು ತಮ್ಮ ತಂದೆ ತಾಯಿಯ ಆಗಮನದ ನಿರೀಕ್ಷೆಯಲ್ಲಿದ್ದಾರೆ. ಎಲ್ಲಾ ಸ್ಪರ್ಧಿಗಳ ಮನೆಯವರು ಬರ್ತಿದ್ದಾರೆ, ನನ್ನ ಕುಟುಂಬಸ್ಥರು ಎಲ್ಲಿ ಅಂತ ನೋವಿನಲ್ಲಿ ಊಟ ತಿಂಡಿ ಬಿಟ್ಟು ಕೂತ್ಕೊಂಡಿದ್ದಾರೆ. ಇದೇ ವೇಳೆಗೆ ತನಿಷಾರ ತಂದೆ ತಾಯಿ ಸಹೋದರಿ ನಿಶಾ ಬಂದಿದ್ರು. ಪ್ರತಾಪ್ ಸ್ಥಿತಿ ನೋಡಿ ನಿಮ್ಮ ಮನೆಯವರು ಬಂದೇ ಬರ್ತಾರೆ, ಬೇಜಾರಾಗ್ಬೇಡ, ನಾನ್ ಕೂಡ ನಿನ್ನ ಅಮ್ಮ ಅಲ್ವಾ ಅಂತ ತನಿಷಾ ತಾಯಿ ಲೀಲಾವತಿ ಮುದ್ದು ಮಾಡಿ ಸಂತೈಸಿದ್ದಾರೆ. ಇನ್ನು ಇದಕ್ಕೆ ಭಾವುಕರಾದಂತಹ ಪ್ರತಾಪ್ಗೆ ಯಾವತ್ತಿಗೂ ಅಳಬೇಡ ಅಂತ ಧೈರ್ಯ ತುಂಬಿದ್ದಾರೆ. ನಿನ್ನ ಮನಸ್ಸಿನಲ್ಲಿದ್ದಾರೆ ಅವರು, ಬಂದೇ ಬರ್ತಾರೆ ಅಂತ ಕೂಡ ಹೇಳಿದ್ದಾರೆ. ಬಳಿಕ ವಿನಯ್ ಗೌಡ ಪತ್ನಿ ಅಕ್ಷತಾ ಮತ್ತು ಮಗ ರಿಷಿ ಆಗಮಿಸ್ತಾರೆ. ಅವರ ಬಳಿಯೂ ನನ್ನ ತಂದೆ ತಾಯಿ ಬಂದ್ರ ಅಂತ ಪ್ರತಾಪ್ ಗೋಗರ್ದಿದ್ದಾನೆ. ಅಕ್ಷತಾ ಕೂಡ ಅವರು ಇಲ್ಲ, ಇದ್ರ ಬಗ್ಗೆ ನನ್ಗೇನು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ನೀವು ಚೆನ್ನಾಗಿ ಆಟ ಆಡ್ತಿದ್ದೀರಾ, ಯಾರು ಏನ್ ಹೇಳ್ತಾರೆ ಅದಕ್ಕೆ ತಲೆ ಕೆಡ್ಸ್ಕೋಬೇಡಿ ಅಂತ ಸಲಹೆ ಕೂಡ ಕೊಟ್ಟು ಸಂತೈಸಿ ಬಂದಿದ್ದಾರೆ. ಒಟ್ನಲ್ಲಿ ಎಲ್ಲಾ ಕುಟುಂಬಸ್ಥರು ಬರ್ತಿದ್ದಾರೆ, ನನ್ನವ್ರು ಎಲ್ಲಿ ಅಂತ ನೋನಲ್ಲಿ ದೀದಿ ಸಂಗೀತ ಬಳಿ ದುಃಖ ತೋಡ್ಕೊಂಡಿದ್ದಾರೆ. ಅಪ್ಪ ಅಮ್ಮ ಬರ್ಲಿಲ್ಲ ಅಂದ್ರೆ ನಾನು ಆಟನೇ ಆಡಲ್ಲ ಅಂತ ಹಠ ಮಾಡಿದ್ದಾರೆ. Digital desk, public music.